Shivamogga Lok Sabha ಕ್ಷೇತ್ರದಲ್ಲಿ ಇಬ್ಬರು ಸಿಎಂ ಪುತ್ರರ ಪೈಪೋಟಿ, ಹಾಲಿ ಸಂಸದರಿಗೆ ಸೋಲಿನ ಪಾಠವನ್ನು ಕಲಿಸ್ತಾರ geetha shivarajkumar? ಸ್ನೇಹಿತರೆ, shivamogga Lok Sabha ಕ್ಷೇತ್ರದ ಇಬ್ಬರು ಅಭ್ಯರ್ಥಿಗಳ ಹೆಸರು ಕೂಡ ಇವಾಗ ಆಚೆಗೆ ಬಂದಿದೆ. ಮೈತ್ರಿಕೂಟದಿಂದ dy raghavendra ಅವರ ಹೆಸರು ಪ್ರಸ್ತಾಪ ಆಗಿದ್ರೆ, ಕಾಂಗ್ರೆಸ್ ಪಕ್ಷದಿಂದ geetha shivarajkumar ಅವರ ಹೆಸರು ಪ್ರಸ್ತಾಪ ಆಗಿದೆ. ಮೊದಲನೇದಾಗಿ geetha shivarajkumar ಅವರ ಬಗ್ಗೆ ಮಾತನಾಡೋದಾದರೆ, geetha shivarajkumar ಅವರು ಈ ಹಿಂದೆ JDS ಇಂದ ಸ್ಪರ್ಧೆ ಮಾಡಿ ಲೋಕಸಭೆಯಲ್ಲಿ ಹೀನಾಯ ಸೋಲನ್ನು ಕೂಡ ಕಂಡಿದ್ರು. ತದನಂತರ shivamogga Lok Sabha ಕ್ಷೇತ್ರದಿಂದ ಬಹಳ ಅಂತರವನ್ನು ಕೈಕೊಂಡಿದ್ರು. shivamogga Lok Sabha ಕ್ಷೇತ್ರದಿಂದ ಅಂತರ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ರಾಜಕೀಯದಿಂದಲೇ ಅಂತರವನ್ನು ಕಾಯ್ದುಕೊಂಡಿದ್ರು. ಯಾಕೆ ಬೇಕು ರಾಜಕೀಯ ಸೋಲಿನ ನಂತರ? ತದನಂತರ ಈಗ ಎಲ್ಲ ಒಂದು ಕಡೆ ಹೊಸ ಚೈತನ್ಯ ಮೂಡಿದೆ. ಶಿವರಾಜ್ ಕುಮಾರ್ ಅವರು ಕೂಡ ಪ್ರೆಸ್ ಮೀಟ್ಗಳ ಮೇಲೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಪ್ರಚಾರಕ್ಕೂ ಕೂಡ ಚಾಲನೆ ಕೊಟ್ಟಿದ್ದಾರೆ. geetha shivarajkumar ಅವರನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಲೇಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬಹಳ ದೊಡ್ಡ ಮಟ್ಟದಲ್ಲೇ ಪ್ರಚಾರ ಕಾರ್ಯವನ್ನು shivamogga Lok Sabha ಕ್ಷೇತ್ರದಲ್ಲಿ ಪ್ರಾರಂಭವನ್ನು ಮಾಡಿದ್ದಾರೆ. geetha shivarajkumar ಹೇಳಿ ಕೇಳಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಬಂಗಾರಪ್ಪ ಅವರ ಪುತ್ರಿ, ಅವರಿಗೆ ರಾಜಕೀಯ ಅನುಭವವನ್ನು ನಾವೇನು ಹೇಳಬೇಕಾಗಿಲ್ಲ, ಸಾಕಷ್ಟು ರಾಜಕಾರಣದಲ್ಲಿ ಅನುಭವ ಇದೆ. ಇಬ್ಬರು ಸಹೋದರರು ಕೂಡ ರಾಜಕಾರಣದಲ್ಲಿ ಇರೋದ್ರಿಂದ ಅವರಿಗೆ ರಾಜಕೀಯ ಪಾಠ ಏನು ಹೇಳಬೇಕಾಗಿಲ್ಲ. ಸಾಕಷ್ಟು ರೀತಿಯ ಸಹೋದರರಿಂದ ಆಗಿರ್ಬೋದು ಅಥವಾ ತಂದೆಯವರಿಂದ ಆಗಿರ್ಬೋದು ಸಾಕಷ್ಟು ರಾಜಕೀಯವನ್ನು ಕಲ್ತಿದ್ದಾರೆ. ಒಂದು ಬಾರಿ ಸೋಲನ್ನು ಕೂಡ ಕಂಡಿದ್ದಾರೆ. ಈ ಬಾರಿ ಗೆಲ್ಲಲೇಬೇಕು, ಸೋಲಿನ ಸೇಡನ್ನು ತೀರಿಸಿಕೊಳ್ಳಲೇಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ geetha shivarajkumar ಅಖಾಡಕ್ಕೆ ಇಳಿದಿದ್ದಾರೆ. geetha shivarajkumar ಅವರ ಪರ ಬಹುತೇಕ ಕನ್ನಡ ಚಲನಚಿತ್ರದ ದಿಗ್ಗಜರು, ನಿರ್ಮಾಪಕರು, ಏನು ಸಿನಿಮಾ ಹಂಚಿಕೆದಾರರಾಗಿರ್ಬೋದು, ಬಹುತೇಕ ಸ್ಯಾಂಡಲ್ವುಡ್ನ ಬಹುತೇಕ ಚಲನಚಿತ್ರ ನಟಿಯರು, ನಿರ್ದೇಶಕರುಗಳು, ನಟರು ಕೂಡ ಪ್ರಚಾರಕ್ಕೆ ಆಗಮಿಸುವ ಸಾಧ್ಯತೆ ಇದೆ. ಈ ಬಾರಿ ಎಲ್ಲ ಕಡೆಯಿಂದಲೂ geetha shivarajkumar ಅವರನ್ನು ಗೆಲ್ಲಿಸಿಕೊಳ್ಬೇಕು ಅಂತಕ್ಕಂಥ ಒಂದು ವಿಚಾರ. ಜೊತೆಗೆ ಸಹೋದರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೂ ಕೂಡ ಇದು ಪ್ರತಿಷ್ಠೆಯ ಪ್ರಶ್ನೆ. ಈ ಬಾರಿ ಗೀತಾಕನನ್ನು ಗೆಲ್ಲಿಸ್ಕೊಳ್ಳೇಬೇಕು, ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಬಾವುಟವನ್ನು ನೆಡಲೇಬೇಕು ಅಂತಕ್ಕಂಥ ಉದ್ದೇಶದಿಂದ geetha shivarajkumar ಅವರ ಮನವೊಲಿಸಿ ಅವರನ್ನು ಲೋಕಸಭೆಯ ಅಖಾಡಕ್ಕೆ ಇಳಿಸಿದ್ದಾರೆ. ಇನ್ನು dy raghavendra BJಪಿಯಿಂದ ಅಥವಾ ಮೈತ್ರಿಕೂಟದ ಅಭ್ಯರ್ಥಿ ಅಂತಲೇ ಹೇಳ್ಬೋದು. ಮೈತ್ರಿಕೂಟದಿಂದ dy raghavendra ಅವರಿಗೆ ಈಗಾಗಲೇ ಟಿಕೆಟ್ ಅನೌನ್ಸ್ ಆಗಿದೆ.
ಬಹಳಷ್ಟು ಸಂಸದರಾಗಿ ಬಹಳಷ್ಟು ಕೆಲಸಗಳನ್ನು BY Raghavendra ಅವರು ಮಾಡಿದ್ದಾರೆ. ಹೊಸ ಹೊಸ ರೈಲುಗಳನ್ನು BY Raghavendra ಅವರು shivamogga ಕ್ಕೆ ಕೊಟ್ಟಿರುವುದು, ಜೊತೆಗೆ ವಿಮಾನ ನಿಲ್ದಾಣದ ಕೊಡುಗೆ ಅತ್ಯದ್ಭುತವಾದಂಥ ಒಂದು ಕೊಡುಗೆ. ಈ ಬಾರಿ BY Raghavendra ಅವರ ಅದೃಷ್ಟ ಪರೀಕ್ಷೆ. ಅವರು ಕೂಡ ಮಾಜಿ CM Yediyurappa ಅವರ ಪುತ್ರ ಆಗಿದ್ದಾರೆ, ಈಗಾಗಲೇ ಆಲ್ರೆಡಿ ಹಾಲಿ ಸಂಸದರು ಕೂಡ. ಹೀಗಾಗಿ ಅವರಿಗೆ ಇದು ಪ್ರತಿಷ್ಠೆಯ ಪ್ರಶ್ನೆ ಒಂದು. ಎರಡನೇದಂದರೆ ಈಶ್ವರಪ್ಪ ಅವರ ಬಂಡಾಯ ಯಡಿಯೂರಪ್ಪ ಮತ್ತು ಪುತ್ರ BY Raghavendra ಅವರ ನಿದ್ದೆಯನ್ನು ಗೆಡಿಸಿದೆ. ಈಶ್ವರಪ್ಪ ಅವರ ಪುತ್ರ ಈಗಾಗಲೇ ಹಾವೇರಿ ಟಿಕೆಟ್ ಕೇಳಿದರು. ಹಾವೇರಿ ಟಿಕೆಟ್ ಬಸವರಾಜ ಬೊಮ್ಮಾಯಿ ಅವರ ಪಾಲಾಗಿದೆ. ಎಲ್ಲ ಒಂದು ಕಡೆ ಈಶ್ವರಪ್ಪ ಅವರನ್ನು BJP ಮೂಲೆ ಗುಂಪು ಮಾಡ್ತಾ ಇದೆ ಅನ್ನೋ ಉದ್ದೇಶದಿಂದ ಈಗಾಗಲೇ ಬಹಳಷ್ಟು ರೊಚ್ಚಿಗೆದ್ದಿದ್ದಾರೆ. ಶತಾಯ ಗತಾಯ ಬಂಡಾಯ ನಿಂತ್ಕೊಂಡೇ ನಿಂತ್ಕೊಳ್ತೀನಿ, ಏನೇ ಆಸೆ ಆಮಿಷಕ್ಕೂ ನಾನು ಒಳಗಾಗಲ್ಲ, ನನ್ನ ಶಕ್ತಿ ಪ್ರದರ್ಶನ ಮಾಡ್ತೀನಿ ಅಂತೇಳಿ ಈಗಾಗಲೇ KS Eshwarappa ಅವರು, ಅವರ ಪುತ್ರ ಕಾಂತೇಶ್ ಅವರು ಹೇಳಿಕೆಗಳನ್ನು ಮಾಧ್ಯಮದಲ್ಲಿ ಕೊಟ್ಟಿದ್ದಾರೆ. ಇದು BY Raghavendra ಅವರಿಗೆ ಬಹುದೊಡ್ಡ ಹೊಡೆತವನ್ನು ಕೊಡಬಹುದು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಎಷ್ಟೋ ಹೈಕಮಾಂಡ್ ಈಗ BJP high command ಮನವೊಲಿಸ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ತಿದೆ. ಎಷ್ಟೇ ಮನವೊಲಿಸಿದ್ರು ಅಥವಾ ಇಬ್ಬರೂ ಒಟ್ಟಿಗೆ ರಾಜ ಆದರೂ ಕೂಡ ಮನಸ್ಸಲ್ಲಿ ಒಂದಿರ್ತದೆ, ನನ್ನ ಹಿಂಗೆ ಮಾಡಿಬಿಟ್ರಲ್ಲಪ್ಪ ಅಂತಕ್ಕಂಥದ್ದು. ಎಲ್ಲ ಒಂದು ಕಡೆ ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತಕ್ಕಂಥ ಬೇಸರ ಅದು. ಹಾಗಾಗಿ ಎಲ್ಲ ಒಂದು ಕಡೆ ಈಶ್ವರಪ್ಪ ಅವರ ಒಂದು ಮನಸ್ತಾಪ, ಮನಸ್ಥಿತಿ, ಬೇಸರ BJPಗೆ ಬಹುದೊಡ್ಡ ನಷ್ಟವನ್ನು ಉಂಟು ಮಾಡಬಹುದು. ಇದರಿಂದ BY Raghavendra ಅವರಿಗೆ ಬಹುದೊಡ್ಡ ಹಿನ್ನಡೆ ಆದರೂ ಆಗಬಹುದು, ಆಗದೇನೂ ಇರಬಹುದು. ಯಾಕೆಂದರೆ ಮೋದಿಯ ವರ್ಚಸ್ಸು ಇರೋದ್ರಿಂದ ಹೇಳಲಿಕ್ಕಾಗಲ್ಲ. shivamogga ದ ಜನತೆ ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ನಿಮ್ಮ ನೆಚ್ಚಿನ ಅಭ್ಯರ್ಥಿಯ ಹೆಸರನ್ನ ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ.